ಬಂದಿದ್ದೀವಿ. ಏನು ವಿರುದ್ಧವಾಗಿ ಅಂತಂದರೆ, ರೈತರಲ್ಲಿ ಹೂವು ಬೆಳೀತಕ್ಕಂಥ ರೈತರಲ್ಲಿ ಕಮಿಷನ್ ತಗೋಬಾರ್ದು ಅಂತ ಆ್ಯಕ್ಟ್ ಇದೆ. ಏನು ಕೃಷಿ ಉತ್ಪನ್ನ ಮಾರುಕಟ್ಟೆ ಆ್ಯಕ್ಟ್ ಸೆವೆಂಟೀನ್ ಏಯ್ಟ್ ಪ್ರಕಾರ ಆ್ಯಕ್ಟ್ ಇದೆ. ಆ ಆ್ಯಕ್ಟಲ್ಲಿ ರೈತರಿಂದ ಏನೇ ಬೆಳೀತ ಬೆಳೆದ್ರೂ, ತರಕಾರಿ, ಹಣ್ಣು, ಹಂಪಲು, ಹೂವು ಬೆಳೆದ್ರೆ ಅದರಲ್ಲಿ ರೈತನ ಕಡೆಯಿಂದ ಸುಂಕ ತಗೋಬಾರ್ದು, ಖರೀದಿದಾರನಿಂದ ಸುಂಕ ತಗೊಬೇಕು ಅಂತ. ಆದರೆ ನಮ್ಮ Chikkaballapur A P M C ಯಾರ್ಡಲ್ಲಿ ತದ್ವಿರುದ್ಧವಾಗಿದೆ. ರೈತನಿಂದ ಕರಿ ಖರೀದಿ ಮಾಡೋನಿಂದ ತಗೊಳ್ಳಲ್ಲ, ರೈತನಿಂದ ಸುಂಕ ತಗೊಂತ ಇದ್ದಾರೆ. ಅದರ ವಿರುದ್ಧವಾಗಿ ನಾವು ಸತತವಾಗಿ ಐದಾರು ವರ್ಷಗಳಿಂದ ಹೋರಾಟ ನಡೆಸ್ಕೊಂಬಂದ್ವಿ. ಮೊನ್ನೆ ಹೋದ ತಿಂಗಳು ಇಪ್ಪತ್ತ್ಮೂರು ಐದು ಎರಡು ಸಾವಿರದ ಇಪ್ಪತ್ತ್ನಾಲ್ಕರಂದು ಜಿಲ್ಲಾಧಿಕಾರಿಗಳ ಮುಖಾಂತರ ಸಭೆ ಮಾಡಿದಾಗ ಈ ಆ್ಯಕ್ಟನ್ನು ಜಾರಿ ಮಾಡಿ ತಿಳುವಳಿಕೆ ಪತ್ರ ಹೊರಡಿಸಿ ಒಂದು ಕಮಿಷನ್ ಏಜೆಂಟ್ರುಗಳಿಗೆಲ್ಲ ಒಂದು ತಿಳುವಳಿಕೆ ಪತ್ರ ಕಳಿಸಿದ್ದಾರೆ. ಆ ಒಂದು ಉದ್ದೇಶದಿಂದ ಯಾರಾದರೂ ಕಮಿಷನ್ ಏಜೆಂಟ್ರುಗಳು ರೈತರಿಗೆ ಹೂವು ಮಾರಾಟ ಮಾಡ್ದಿರಾ ಕಿರುಕುಳ ಕೊಡೋದಾಗಲಿ, ಕಮಿಷನ್ ಬಗ್ಗೆ ಎಚ್ಚೆತ್ಕೊಂಡು ಏನಾದರೂ ಬೇರೆ ರೀತಿ ದುರುಪಯೋಗ ಪಡಿಸ್ಕೊಳ್ಳೋಂಥ ಒಂದು ರೀತಿ ಬಂದರೆ ಅವತ್ತು ಕರ್ನಾಟಕ ರಾಜ್ಯ ರೈತ ಸಂಘ ಯಾವತ್ತು ಹೋರಾಟಕ್ಕೆ ಮುಂದೆ ಇರುತ್ತೆ. ನಾವು ಯಾವತ್ತು ರೈತನಿಗೆ ಧೃತಿ ಕೆಡಬೇಡ ಅಂತ ಹೇಳ್ತೀವಿ. ಯಾಕೆ ಅಂತಂದರೆ ಆ್ಯಕ್ಟ್ ಪ್ರಕಾರ ಎ ಪಿ ಎಮ್ ಸಿ ಕಾಯ್ದೆಯಲ್ಲಿ ರೈತ ನೇರವಾಗಿ ಮಾರುಕಟ್ಟೆಯಲ್ಲಿ ಮಾರಾಟ ಮಾಡುವಂಥ ವ್ಯವಸ್ಥೆ ಇದೆ. ಆ ಒಂದು ವ್ಯವಸ್ಥೆನೆಲ್ಲ ಕೆಡಿಸಿ ಇವತ್ತು ಎಲ್ಲ ಏಜೆಂಟ್ರುಗಳು, ದಲ್ಲಾಳಿಗಳು ಈ ವ್ಯವಸ್ಥೆಯಲ್ಲಿ ತುಂಬಿ ಭ್ರಷ್ಟಾಚಾರಕ್ಕೆ ಮುಳುಗಿದ್ದಾರೆ. ಈ ಒಂದು ವಿಚಾರನ ಇವತ್ತು ಇಡೀ ರೈತರು ಅದನ್ನು ತಳ್ಳಿ ಹಾಕಿ ರೈತನಿಗೆ ನೇರವಾಗಿ ದುಡ್ಡು ಸಿಗೋಂಥ ಸಮಸ್ಯೆ ಬಗೆಹರಿ, ನೇರವಾಗಿ ರೈತನ ಜೋಬಿಗೆ ದುಡ್ಡು ಬರಬೇಕು, ರೈತ ಬೆಳೆದಂಥ ಬೆಳೆಗೆ ನೇರವಾಗಿ ರೈತನ ಜೋಬಿಗೆ ದುಡ್ಡು ಬರಬೇಕು ಅಂತೇಳಿ ರೈತನಲ್ಲಿ ಮನವಿ ಮಾಡ್ತೀವಿ. ಯಾವುದೇ ರೀತಿ ರೈತನಿಗೆ ಸಮಸ್ಯೆ ಆಗಂಗಿದ್ರು ನೀವು ರೈತ ಸಂಘಕ್ಕೆ ಮನೆ ಮೊರೆ ಹೋಗ್ಬೋದು. A P M C act ಪ್ರಕಾರ ಎ ಪಿ ಎಮ್ ಸಿ ಕಾರ್ಯದರ್ಶಿಗಳಿದ್ದಾರೆ, ಎ ಪಿ ಎಮ್ ಸಿ ಒಂದು ಕಾರ್ಯಕಾರಿ ಸಮಿತಿ ಇದೆ. ಆ ಸಮಿತಿಗೆ ದೂರು ಕೊಟ್ಟರು ಸಹ ನಿಮ್ಮ ಕಂಪ್ಲೇಂಟನ್ನ ಅವರು ಪುರಸ್ಕರಿಸ್ತಾರೆ. ಆಮೇಲೆ ಆ ಒಂದು ಯಾರು ಕಮಿಷನ್ ಏಜೆಂಟ್ರು ನಿಮಗೇನಾದರೂ ಕಿರುಕುಳ ಕೊಡ್ತಾ ಇದ್ರೆ ಅವ್ರ ಮೇಲೆ ಕಾನೂನಾತ್ಮಕವಾಗಿ ಇವರು ಆಕ್ಷನ್ ತಗೊಳ್ತೀವಿ ಅಂತೇಳಿ ಹೇಳಿ ಹೇಳಿದ್ದಾರೆ. ಆ ಒಂದು ಉದ್ದೇಶದಿಂದ ನಾವು ಎಲ್ಲ ರೈತರಿಗೂ ಮನವಿಯನ್ನು ಕಳಿಸೋದು ತಮ್ಮ ಮಾಧ್ಯಮದ ಮುಖಾಂತರ, ಯಾವುದೇ ರೈತ ಎದೆಗುಂದಬೇಡಿ. ಬೆಳೆಯನ್ನು ಮೂರು ತಿಂಗಳು ಆರು ತಿಂಗಳು ಬೆಳೆ ಬೆಳಿತೀವಿ, ಆ ಬೆಳೆದಂಥ ಬೆಳೆಯನ್ನು ಒಂದು ಗಂಟೆಗಳ ಕಾಲ ನಾವೇ ಕೂತು ಮಾರಾಟ ಮಾಡಲು ಅವಕಾಶ ಇದೆ. ಕಮಿಷನ್ ಏಜೆಂಟ್ ಮಾರಲಿಲ್ಲ ಅಂದ್ರೆ ನಾವೇ ನೇರವಾಗಿ ಇದ್ದು ಮಾರ್ಕೊಂಡು ಹೋಗೋಣ. ನಮ್ಮ ಒಂದು ಬೆಲೆಗೆ ನಾವೇ ಒಂದು ಬೆಲೆನ ಕಟ್ಕೊಂಡು ಬೆ ನಾವು ದುಡ್ಡು ಮಾಡ್ಕೊಂಡು ನಾವು ಮನೆಗೆ ಹೋಗುವಂಥ ಸ್ಥಿತಿ ಮಾಡ್ಕೊಳ್ಳೋಣ. ಇವತ್ತು ಯಾವುದೇ ರೈತ ಎದೆಗುಂದೋದು ಬೇಡ ಅಂತೇಳಿ ತಮ್ಮ ಮಾಧ್ಯಮದ ಮುಖಾಂತರ ರೈತರಿಗೊಂದು ಮನವಿಯನ್ನು ಮಾಡ್ತೀವಿ.
ಸರ್, ಹತ್ತು ವರ್ಷದಿಂದ ಹೋರಾಟ ಮಾಡ್ತಾ ಇದ್ರಿ ಈ ಒಂದು ಭ್ರಷ್ಟಾಚಾರದ ವಿರುದ್ಧ ಅಂತಂದಾಗ, ತಕ್ಷಣ ಭ್ರಷ್ಟಾಚಾರಿಗಳು ನಿಮ್ಗೆ ಅಷ್ಟು ಸಲೀಸಾಗಿ ಬಿಟ್ಕೊಡಕ್ಕೆ ಆ, ಆಗುತ್ತೆ? ಬ ಅದ್ರ ಹಿಂದೆ ಏನಾದರೂ ಬೇರೆ ಷಡ್ಯಂತ್ರಗಳೇನಾದರೂ ಮಾಡ್ತಾರಾ?
ಈ ಈ ಒಂದು ವಿಚಾರದಲ್ಲಿ ನೂರಕ್ಕೂ ನೂರು ಪಾಲು ಷಡ್ಯಂತ್ರನೇ ಇದು. ಯಾಕೆ ಅಂತಂದ್ರೆ ಇವತ್ತು ರೈತನನ್ನ ಹಾಳು ಮಾಡ್ತಾ ಇರ್ತಕ್ಕಂಥದ್ದು ಈ ಷಡ್ಯಂತ್ರದಲ್ಲೇ. ಈ the commission ಏಜೆಂಟ್ರುಗಳನ್ನು ಬಿಟ್ಟು ಮಧ್ಯವರ್ತಿಗಳು, ದಳ್ಳಾಳಿಗಳ ಮುಖಾಂತರ ಹೇಳ್ ಕಳಿಸೋದು, ನಿಮ್ಗೆ ಬೇರೆ ರೀತಿ ತೊಂದರೆ ಆಗ್ತೈತೆ, ನೀವು ಇಲ್ಲಿ ಹೂವು ಮಾರಾಟ ಮಾಡೋಕೆ ಅವಕಾಶ ಕೊಡಲ್ಲ, ನಿನ್ನ ಹೂವು ಅಲ್ಲೇ ಇರ್ತೈತೆ, ವ್ಯಾಪಾರಸ್ಥರು ನಾವು ಅಲ್ಲಿ ಕಳಿಸಲ್ಲ. ನಾನಾ ಬಗೆ ಬಗೆಯಾಗಿ ವ್ಯಾಪಾರಸ್ಥರ ಕಡೆಯಿಂದನೂ ರೈತನ ಹತ್ರ ಹೂವು ಖರೀದಿ ಮಾಡೋದಕ್ಕೆ ನೇರವಾಗಿ ಅವರನ್ನು ಕಳಿಸ್ದಿರ ನಾ ಬಗೆ ಬಗೆಯಾಗಿ ವಿಧ ವಿಧವಾದ ತೊಂದರೆ ಕೊಟ್ಟಿರೋದಕ್ಕೆ ರೈತ ಇವತ್ತು ಹಿನ್ನಡೆ ಇರೋದು. ಆದ್ದರಿಂದ ನಾವು ಕರ್ನಾಟಕ ರಾಜ್ಯ ರೈತ ಸಂಘದಿಂದ ಇವತ್ತು ಏನೇ ಬರಲಿ ನಾವು ಹೋರಾಟದಿಂದ ನಿಲ್ಲಿಸಲ್ಲ. ಆ ಇವರು ಕಮಿಷನ್ ಏಜೆಂಟ್ರು ನಿಲ್ತರೂ ಕೂಡ ನಾವು ಹೂವು ನೇರವಾದ ಮಾರಾಟ ಮಾಡ್ತೀವಿ ಅಂತೇಳಿ ಹೇಳಿ ನಾವು ರೈತರಿಗೆ ಒಂದು ಮನವಿಯನ್ನು ಮಾಡ್ತೀವಿ.
ಈ ಒಂದು ಕಾರಣಗಳಿಂದನೇ ರೈತ ಸಂಘಟಿತರಾಗ್ತಾ ಇಲ್ವಾ?
ಹೌದು, ಯಾಕೆ ಅಂತಂದರೆ ಯಾರೇ ಒಬ್ಬ ಸಂಘಟಿತರಾಗಲಿ ಸಂಘಟನೆಗೆ ಮುಂದಾಗಿ ಯಾವುದೇ ಒಂದು ಸಮಸ್ಯೆನ ಬಗೆಹರಿಸ್ತೀವಿ ಅಂತ ಬಂದಾಗ ಆ ಒಂದು ನಾಯಕನ ಮೇಲೆ ಇಲ್ಲ ಸಲ್ಲದ ಆರೋಪಗಳು ಮಾಡೋದು, ಬೇರೆ ಬೇರೆ ರೀತಿಯ ಒಂದು ಹೇಳಿಕೆಗಳನ್ನು ಕೊಡೋದು.
ಒಂದು ಸರ್, ನಿಮ್ಗೆ ಏನಾದರೂ ಥ್ರೆಟ್ಟಿಂಗ್ ಇತ್ತಾ?
ನಮಗೆ ಬರ್ತಾ ಇತ್ತು ಫೋನ್ ಕರೆಗಳು ಬಂದವು, ನಮ್ಮ ಅಧ್ಯಕ್ಷರ ಮಗು ಫೋನ್ ಮಾಡಿದ್ರು ನಮಗೆಲ್ಲ. ಮೊನ್ನೆ ಎ ಪಿ ಎಮ್ ಸಿ ಈ ಒಂದು ತರಕಾರಿ ಮಾರುಕಟ್ಟೆನ ನಿಗದಿತವಾಗಿ ಬೆಳಗಿನಿಂದ ಪ್ರಾರಂಭ ಆಗ್ತಂಥ ಮಾರ್ಕೆಟ್ನ ಹನ್ನೊಂದು ಗಂಟೆ ಮೇಲೆ ಪ್ರಾರಂಭ ಅಂತ ಮಾಡಿದ್ರು. ಆಗ ನಾವು ಹೋರಾಟ ಮಾಡಿ ಯಥಾಸ್ಥಿತಿ ಮಾಡಿದಾಗ ಕೂಡ ಮಾರ್ಕೆಟ್ ಮ ಓನರ್ಗಳಿಂದ ಆ ಒಂದು ಕಮಿಷನ್ ಏಜೆಂಟ್ಗಳಿಂದ ನಮಗೆ ಫೋನ್ ಕರೆಗಳು ಬಂದವು. ಇಲ್ಲ ಬೇಡ ಅಂತೇಳಿ ಹೇಳ ಹೇಳಿದ್ರು. ನೀವೇನು ಮಾಡಿದ್ರು ನಾವು ರೈತರ ಪರವಾಗಿ ನಿಂತಿರೋದು, ನಾವು ರೈ ಮೂಲ ರೈತರಾಗಿ ರೈತರಿಗೆ ಯಾವುದೇ ರೀತಿ ಅನ್ಯಾಯ ಆಗೋದಕ್ಕೆ ನಾವು ಬಿಡೋದಿಲ್ಲ ಅಂತೇಳಿ ಹೇಳಿ ಅವ್ರಿಗೊಂದು ಹೇಳಿಕೆನೂ ಕೊಟ್ಟಿದ್ದೀವಿ.
ಸೊ ಇಷ್ಟು ಹೋರಾಟಗಳ ಒಂದು ಪ್ರತಿಫಲವಾಗಿ ರೈತರು ನಿಮ್ಮೊಟ್ಟಿಗೆ ದೃಢವಾಗಿದ್ದಾರ?
ಇದ್ದಾರೆ ರೈತರು ಇರೋದಕ್ಕೆ ನಾವಿವತ್ತು ಹೋರಾಟಕ್ಕೆ ಮುಂದುವರೆದಿದ್ದೀವಿ. ಯಾಕೆಂದರೆ ಹಿಂದಿನಿಂದ ರೈತರು ಸ್ವಲ್ಪ ಭಯ ಪಟ್ಕೊಂಡಿದ್ರು. ಇವತ್ತು ಭಯ ಪಡೆದಿರೋ ರೈತರು ಒಂದೊಂದು ಹೆಜ್ಜೆ ಮೆಟ್ಲು ಎತ್ಕೊಂಡು ಮುಂದೆ ಬಂದು ನಮಗೆ ಸಾಥ್ ಕೊಡ್ತಾ ಇರೋದಕ್ಕೆ ನಾವು ಒಂದು ಹೆಜ್ಜೆ ಮುಂದೆ ಬಂದು ಇವತ್ತು ಜಿಲ್ಲಾಧಿಕಾರಿಗಳ ಹತ್ರನೇ ಇದ್ರ ಬಗ್ಗೆ ಚರ್ಚೆ ಮಾಡಿ ಇದನ್ನು ಕೂಲಂಕುಷವಾಗಿ ಸ್ಥಗಿತ ಮಾಡುವಂಥ ಕಾರ್ಯಕ್ಕೆ ನಾವು ಮುಂದಾಗಿದ್ದೀವಿ. ಅಂದರೆ ನಮಗೆ ಸಾಕಷ್ಟು ಬೆಂಬಲ ರೈತರಿಂದ ಸಿಗ್ತಾ ಇದೆ.
ಒಟ್ಟಾರೆಯಾಗಿ ನಿಮ್ಮ ಹೋರಾಟಕ್ಕೆ ಪ್ರತಿಫಲ ಸಿಕ್ಕಿದೆಯಾ
ನಮ್ಮ ಹೋರಾಟಕ್ಕೆ ಪ್ರತಿಫಲ ಸಿಕ್ಕಿದೆ. ಇದನ್ನು ಯಾವುದೇ ರೀತಿ ನಾವು ಹಿನ್ನಡೆ ಆಗೋದಕ್ಕೆ ಬಿಡೋದಿಲ್ಲ. ಎಷ್ಟೇ ಅವರು ನಮ್ಗೆ ಆಪೋಸಿಟ್ ಮಾಡಿದ್ರು ಕೂಡ, ವಿರುದ್ಧವಾಗಿ ಬಂದರೂ ಕೂಡ ನಾವು ಮುಂದುವರ್ಸ್ಕೊಂಡು ಹೋಗ್ತೀವಿ ವಿನಃ ಹಿಂದೆ ಬರೋದಿಲ್ಲ ಅಂತೇಳಿ ಹೇಳ್ತೀವಿ ನಾವು.
ಸರ್? ರೈತ ಸಂಘಟನೆಯಲ್ಲಿ ತಮ್ಮ ಪಾತ್ರ ಏನು?
ಕರ್ನಾಟಕ ರಾಜ್ಯ ರೈತ ಸಂಘ ಹಾಗೂ ಹಸಿರು ಸೇನೆ ಚಿಕ್ಕಬಳ್ಳಾಪುರ ತಾಲೂಕು ಕಾರ್ಯದರ್ಶಿ ಗೋಪಾಲ್ ಅಂತೇಳಿ.
ರೈತರ ಒಂದು ವ್ಯಾಪಾರದ ಮತ್ತು ಹೂಗಳ ಒಂದು ಮಾರಾಟದಲ್ಲಿ ಒಂದು ಗೊಂದಲ ಸೃಷ್ಟಿಯಾಗಿದೆ. ಆ ಗೊಂದಲಕ್ಕೆ ಒಂದು ತೆರೆ ಬಿದ್ದಿದೆ ಅಂತ ಕೇಳ್ಪಟ್ವಿ. ಯಾವ ರೀತಿ, ಏನು,
ತೆರೆ ಈಗ ರೈತರಿಂದ ಕಮಿಷನ್ ವಸೂಲಿ ಮಾಡ್ತಾ ಇದ್ದಾರೆ. ಅದು ರೈತ ಸಂಘದಿಂದ ಮನವಿ ಮತ್ತು ನಾವು ಸುಮಾರು ಹಿಂದೆ ಎಲ್ಲನೂ ಪೇಪರ್ ಅಡ್ವರ್ಟೈಸ್ಮೆಂಟು ಎಲ್ಲ ಕೊಟ್ಟಿದ್ದೀವಿ, ರೈತರಿಂದ ಯಾವುದೇ ರೀತಿ ಕಮಿಷನ್ ವಸೂಲಿ ಮಾಡಬಾರ್ದು ಅಂತ. ಈಗ ಇಪ್ಪತ್ತ್ಮೂರನೇ ತಾರೀಕು ರೈತ ಸಂಘದ ಮನವಿ ಮೇರೆಗೆ ನಾವು ಒಂದನೇ ತಾರೀಕು ನೋಟಿಸ್ ಜಾರಿ ಮಾಡಿದ್ದೀವಿ ಮತ್ತು ಪ್ರಚಾರನೂ ಮಾಡಿಸ್ತಾ ಇದ್ದೀವಿ. ಇದು ಹೂವಿನ ವರ್ತಕರಿಗೆ, ದಲ್ಲಾಳಿಗಳಿಗೆ, ಕಮಿಷನ್ ಏಜೆಂಟ್ಸ್.
ಯಾರಿಗೆ ನೋಟಿಸ್ ಇಶ್ಯೂ ಮಾಡಿದಿರಿ? ಓಕೆ ಮೇಡಮ್, ನಿಮ್ಮ ಏನು ಎ ಪಿ ಎಮ್ ಸಿ ಆಡಳಿತ ವಿಭಾಗದಿಂದ ಕಮಿಷನ್ ತಗೋಬೇಡಿ ಅಂತ ದಲ್ಲಾಳಿಗೆ ಹೇಳಿದ್ರು ನಿಮ್ಮ ಮಾತನ್ನು ಮತ್ತು ನೋಟಿಸ್ಗಳನ್ನು ನಿರ್ಲಕ್ಷ್ಯ ಮಾಡಿ ಅವ್ರು ತಗೊತಾ ಇದ್ರ?
ಅದು ಒಂದು ಅದು ತಗೊಳ್ತಾ ಇದ್ದಾರೆ. ಮತ್ತು ಯಾವುದೇ ರೈತರು ಮುಂದೆ ಬರೋದು ಬರ್ತಾ ಇಲ್ಲ ದೂರು ದಾಖಲಿಸೋದಕ್ಕಾಗಲಿ ಏನು ಏನಕ್ಕೂ ಕೂಡ. ನಮ್ಮಲ್ಲೂ ಕೂಡ ಸಿಬ್ಬಂದಿ ಕೊರತೆ ಇದೆ, ಅದು ನಮಗೂ ಫಾಲೋ ಅಪ್ ಮಾಡೋದಕ್ಕೂ ಕಷ್ಟ ಆಗ್ತಿದೆ. ಈಗ ನೋಟಿಸ್ ಜಾರಿ ಮಾಡಿದ್ದೀವಿ. ಈ ಇದನ್ನು ಪಾಲನೆ ಮಾಡದೇ ಇದ್ದಲ್ಲಿ ಮಾನ್ಯ ಜಿಲ್ಲಾಧಿಕಾರಿಗಳ ಗಮನಕ್ಕೆ ತಂದು ರೈತ ಸಂಘದ ಉಪಸ್ಥಿತಿಯಲ್ಲಿ ಒಂದು ಸಭೆನ ಕರೆದು ಒಂದೊಂದು ತೀರ್ಮಾನ ಕೈಗೊಳ್ಳಬೇಕಾಗುತ್ತೆ.
ಸರ್, ಮೇಡಮ್, ನೋಟಿಸ್ ನೀಡಿರುವ ಒಂದು ಹಿನ್ನೆಲೆಯಲ್ಲಿ ರೈತರಿಗೆ ಏನೆಲ್ಲ ಎಫೆಕ್ಟಿವ್ ಆಗುತ್ತೆ, ಅಂದರೆ ಅವ್ರಿಗೆ ನೆಗೆಟಿವ್ ಪಾಯಿಂಟ್ಸ್ ಏನಿದೆ ಮತ್ತು ಪಾಸಿಟಿವ್ ಪಾಯಿಂಟ್ಸ್ ಏನಿದೆ ಮೇಡಮ್?
ನೋಟಿಸ್ ನೀಡಿರೋ ಹಿನ್ನೆಲೆಯಲ್ಲಿ ವ್ಯಾಪಾರಸ್ಥರು ವ್ಯಾಪಾರನ ಸ್ಥಗಿತ ಮಾಡುವಂಥ ಒಂದು ಸಂದರ್ಭ ಒದಗಿ ಬರ್ಬೋದು, ಆಗ್ಬೋದು ಅಂತ ನಮ್ಮ ಒಂದು ಅನಿಸಿಕೆ ಹೇಳ್ತಾ ಇದ್ದೀವಿ, ಅಭಿಪ್ರಾಯ.
ಓಕೆ
ರೈತರಿಗೆ ಹಿಂಬದಿಯಿಂದ ತೊಂದರೆ ಮಾಡುವಂಥ ಅವಕಾಶ ಇದೆ.
ಮೇಡಮ್, ರೈತ ಮುಖಂಡರುಗಳು ಹೇಳ್ತಾ ಇದ್ರು ಎ ಪಿ ಎಮ್ ಸಿ ಆ್ಯಕ್ಟಲ್ಲಿ ನೇರವಾಗಿ ರೈತರು ಈ ಒಂದು ಎ ಪಿ ಎಮ್ ಸಿ ಮಾರುಕಟ್ಟೆಯಲ್ಲಿ ನೇರವಾಗಿ ಗ್ರಾಹಕರಿಗೆ ಅಥವಾ ವ್ಯಾಪಾರಸ್ಥರಿಗೆ ಮಾರ್ಕೋಬೋದು ಅಂತ. ಆ ಕಾಯ್ದೆ ಇದೆಯಾ?
ಹೌದು ಹೌದು, ಅವಕಾಶ ಇದೆ. ರೈತರಿಗೆ ಅಂತಲೇ ಒಂದು ಹರಾಜುಕಟ್ಟೆ ಕಾಯ್ದಿರಿಸ್ತೀವಿ. ಅದು ಪ್ರೈವೇಟ್ ಜಾಗ ಆಗಿರೋದ್ರಿಂದ ಇಲ್ಲಿ ಮಾರುಕಟ್ಟೆಯಲ್ಲಿ ಅವರಿಗೆ ನೇರ ಕ ನೇರವಾಗಿ ಮಾರಾಟ ಮಾಡೋಕ್ಕೆ ಅವಕಾಶ ಇದೆ.
ಈ ಮಾರುಕಟ್ಟೆಯಲ್ಲಾಗಲ್ವಾ?
ಹೌದು, ಈ ಮಾರುಕಟ್ಟೆಯಲ್ಲಿ ಎ ಪಿ ಎಮ್ ಸಿ ಪ್ರಾಂಗಣದಲ್ಲಿ ಮಾರಾಟ ಮಾಡೋಕ್ಕೆ ಅವಕಾಶ ಇದೆ.
ಎ ಪಿ ಎಮ್ ಇದು ಟೋಟಲಾಗಿ ಎ ಪಿ ಎಮ್ ಸಿ ಸರ್ಕಾರದ ಇಲ್ಲವ ಖಾಸಗಿ ಒಡೆತನದಲ್ಲಿದೆಯಾ?
ಎ ಪಿ ಎಮ್ ಸಿ ಸರ್ಕಾರದ್ದು.
ಓಕೆ.
ಈಗೇನು ಹೂವಿನ ಮಾರುಕಟ್ಟೆ ನಡೀತಾ ಇದೆ ಕೆ ವಿ ಕ್ಯಾಂಪಸ್, ಅದು ಪ್ರೈವೇಟ್ ಜಾಗ, ಖಾಸಗಿ ಜಾಗ.
ಓಹೋ, ಆದರೆ ಇಲ್ಲಿ ಮಾರುಕಟ್ಟೆಯನ್ನು ಸ್ಥಳಾಂತರ ಮಾಡಿರ್ತಕ್ಕಂಥದ್ದು.
ಅದು ಕೋವಿಡ್ ಸಂದರ್ಭದಲ್ಲಿ ಸ್ಥಳಾಂತರ ಆಗಿತ್ತು, ಅದು ಅಲ್ಲಿಯೇ ಮುಂದುವರೆದಿದೆ.
ಓಕೆ ಓಕೆ ಮೇಡಮ್, ಒಟ್ಟಾರೆಯಾಗಿ ನೀವು ಕೊಟ್ಟಿರ್ತಕ್ಕಂಥ ನೋಟಿಸಿಂದ ಏನು ಒಳ್ಳೆಯ ರೈತರಿಗೆ ಒಳ್ಳೆಯದಾಗುತ್ತಾ ಇಲ್ಲ ಏನಾದರೂ ಬೇರೆ ಬೇರೆ ತೊಂದರೆಗಳಾಗ್ಬೋದಾ?
ರೈತರಿಗೆ ಒಳ್ಳೆಯದಾಗಲಿ, ರೈತರಿಗೆ ಯಾವುದೇ ತೊಂದರೆ ಆಗದೇ ಇರಲಿ ಅನ್ನೋ ಉದ್ದೇಶದಿಂದ ನೋಟಿಸ್ ಜಾರಿ ಮಾಡಿದ್ವಿ. ಅದೇ ರೀತಿ ನಮ್ಮ ವರ್ತಕರು ಕ ದಲ್ಲಾಳರು ಸಹಕರಿಸಬೇಕು ಅಂತ ನಾನು ಮಾಧ್ಯಮದ ಮೂಲಕ ಕೇಳ್ಕೊತೀನಿ, ರೈತರಿಗೆ ಒಳ್ಳೆಯದಾಗಲಿ ಅಂತ.
ಓಕೆ ಮೇಡಮ್, ನೋಟಿಸಲ್ಲಿ ಏನೆಲ್ಲ ಮಾಹಿತಿ ಇದೆ ಮೇಡಮ್?
ನೋಟಿಸಲ್ಲಿ ಏನಿದೆ ಅಂದರೆ, ರೈತರಿಂದ ಯಾವುದೇ ಕಮಿಷನ್ ಪಡಿಬಾರ್ದು, ಅದು ಅದಕ್ಕೆ ಅವಕಾಶವೇ ಇಲ್ಲ ಕಾಯ್ದೆ ನಿಯಮಗಳಲ್ಲಿ. ಮತ್ತು ಏನು ಖರೀದಿದಾರರಿಂದ ಶೇಕಡ ಐದರಂತೆ ಮೀರಿದಂತೆ ಏನು ಕಮಿಷನ್ ತಗೊಳ್ಬೇಕು ಅಂತ.
ಖರೀದಿದಾರರಿಂದ ಮಾತ್ರ ನೀವು ಕಮಿಷನ್ ಪಡ್ಕೋಬೋದು, ಆದರೆ ಮಾರುವ ಅಂದರೆ ರೈತರಿಂದ ಕಮಿಷನ್ ಪಡ್ಕೋಬಾರ್ದು ಬಾರ್ದು ಅಂತ ಎ ಪಿ ಎಮ್ ಸಿ ಆ್ಯಕ್ಟಲ್ಲೇ ಇದೆ.
ರೈತರಿಂದ ಕಮಿಷನ್ ತಗೊಳ್ಬೇಕು. ಹೌದು.
ಹಾಂ ಸರಿ, thank you.